ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿನಲ್ಲಿ ಕೊಡ ಹಿಡಿದಿದ್ದಂತೆ. ಆಸೆಗಳು ಇರ್ಬೇಕು, ಆದ್ರೆ ದುರಾಸೆ ಅಲ್ಲ. ಇದು ಈಗಿನ ಹಾಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಫಿಟ್ ಆಗುತ್ತೆ. ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರು ಯಾವ ದಾರಿನಲ್ಲಿ ಹೋಗಿದ್ರೋ ಅದೇ ದಾರಿನಲ್ಲಿ ಈಗ ನಿತಿನ್ ಗಡ್ಕರಿ ಸಾಕ್ತಾ ಇದ್ದಾರೆ. ಪದೇ ಪದೇ ತಮ್ಮದೇ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರ್ಸೋದ್ ಯಾಕೆ ಗಡ್ಕರಿ? ಏನವರ ಉದ್ದೇಶ? ಮೋದಿ ಸರ್ಕಾರನ ಕೆಡವೋದಾ? ಯಾಕಂದ್ರೆ ಇವರು ಆಡೋ ಪ್ರತಿಯೊಂದು ಮಾತಲ್ಲೂ ಇದು ಪ್ರತಿಬಿಂಬ ಆಗುತ್ತೆ. ಹೇಗಾದ್ರೂ ಮಾಡಿ ಮೋದಿ ಸರ್ಕಾರನ ತೆಗಿಬೇಕು ಅನ್ನೋದು. ಜಗದೀಪ್ ಧನ್ಖಡ್ ಅವರ ವಿರುದ್ಧ ಏನು ಕಾರ್ಯಾಚರಣೆ ಮಾಡಿ ರಾಜೀನಾಮೆ ಕೊಡಿಸ್ತೋ ಬಿಜೆಪಿ, ಅದೇ ರೀತಿಯ ಕಾರ್ಯಾಚರಣೆ ನಿತಿನ್ ಗಡ್ಕರಿಯ ವಿರುದ್ಧನೂ ಆಗುತ್ತಾ? ಅದಕ್ಕೂ ಮುಂಚೆ ಅವರೇ ರಾಜೀನಾಮೆ ಕೊಡ್ತಾರಾ? ಈ ಎಲ್ಲ ಪ್ರಶ್ನೆಗಳು ಯಾಕೆ ರೈಸ್ ಆಗುತ್ತಪ್ಪ ಅಂದ್ರೆ, ಅಂತಹ ಸನ್ನಿವೇಶನ ನಿತಿನ್ ಗಡ್ಕರಿ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹಲವಾರು ತಿಂಗಳುಗಳಿಂದ ನಿತಿನ್ ಗಡ್ಕರಿ ಅವರ ಪ್ರತಿಯೊಂದು ಹೆಜ್ಜೆ ಅದೇ ದಿಕ್ಕಿನ ಕಡೆಗೆ ಇರೋದು. ಹೇಗಾದ್ರೂ ಮಾಡಿ ಮೋದಿ ಸರ್ಕಾರನ ಕೆಡವಬೇಕು, ನಾನು ಯಾಕೆ ಒಂದು ಕೈ ಪ್ರಧಾನಿ ಹುದ್ದೆಗೆ ಟ್ರೈ ಮಾಡೇ ಬಿಡಬಾರ್ದು ಅನ್ನೋ ದುರಾಸೆ. ಕಳೆದ 11 ವರ್ಷಗಳಿಂದ ಮೋದಿ ಸರ್ಕಾರದಲ್ಲಿ ನನಗೆ ಗೊತ್ತಿರೋ ರೀತಿ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲೇ, ಒಂದೇ ಇಲಾಖೆನಲ್ಲೇ ಸಚಿವರಾಗಿರೋದು ಬಹುಶಃ ನಿತಿನ್ ಗಡ್ಕರಿ ಅವರು ಒಬ್ಬರೇ ಇರಬೇಕು. ರಾಜನಾಥ್ ಸಿಂಗ್ ಅವರ ಖಾತೆ ಸಹ ಬದಲಾಗಿದೆ. ಮೊದಲು ಗೃಹ ಸಚಿವರಾಗಿದ್ದವರು ಈಗ ರಕ್ಷಣಾ ಖಾತೆ ವಹಿಸಿಕೊಂಡಿದ್ದಾರೆ. ಅಮಿತ್ ಶಾ ಬಂದಿದ್ದು 2019ರ ನಂತರ. ಆದ್ರೆ ಗಡ್ಕರಿ ಮಾತ್ರ ಸಾರಿಗೆ ಸಚಿವರಾಗಿ 11 ವರ್ಷಗಳಿಂದ ಒಂದೇ ಇಲಾಖೆನಲ್ಲೇ ಜಾಂಡ ಊರಿಕೊಂಡು ಕೂತು ಬಿಟ್ಟಿದ್ದಾರೆ. ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸೋದು, ತಾವೇ ಇರ್ತಕ್ಕಂಥ ಸರ್ಕಾರನ ಅಸಮರ್ಥ ಅನ್ನೋದು, ಇಷ್ಟೆಲ್ಲ ಮಾತಾಡೋರು ಸರ್ಕಾರದ ಭಾಗವಾಗಿ ಯಾಕಿರ್ಬೇಕು? ರಾಜೀನಾಮೆ ಕೊಟ್ಟು ಹೋಗಬಹುದಲ್ವಾ? ನಾಗ್ಪುರದಲ್ಲಾದ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ನಿತಿನ್ ಗಡ್ಕರಿ ಅವರು ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ಈಗ ಯಾರ್ದು ಸರ್ಕಾರ ಇರೋದು? ಬಿಜೆಪಿಯ ಸರ್ಕಾರ. ಸೆಂಟ್ರಲ್ ಅಲ್ಲೂ ಬಿಜೆಪಿಯ ಸರ್ಕಾರ. ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಗಡ್ಕರಿ ಅವರು ಹೇಳ್ತಾರೆ, ಸರ್ಕಾರದ ಸಿಸ್ಟಮ್ ಓಡ್ತಾ ಇರುವ ಗಾಡಿಯ ಪಂಚರ್ ಮಾಡುತ್ತೆ. ಹೆಂಗಿದೆ ನೋಡಿ, ಮಹಾರಾಷ್ಟ್ರದಲ್ಲಿರೋದು ಬಿಜೆಪಿ ಸರ್ಕಾರ, ಕೇಂದ್ರದಲ್ಲಿರೋದು ಬಿಜೆಪಿ ಸರ್ಕಾರ, ಇವರು ಮಂತ್ರಿಯಾಗಿರುವುದು ಅದೇ ಮೋದಿ ಸರ್ಕಾರದಲ್ಲೇ, ಬೈಯೋದು ಅವರದ್ದೇ ಸರ್ಕಾರಕ್ಕೆ. ನಾಗ್ಪುರದಲ್ಲಿ ನಾನು 300 ಸ್ಟೇಡಿಯಂಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ, ಆದ್ರೆ ಸರ್ಕಾರದ ವ್ಯವಸ್ಥೆ ಅದಕ್ಕೆ ಅಡ್ಡ ಆಗ್ತಾ ಇದೆ ಅಂತಾರೆ. ಅಲ್ಲ ಸ್ವಾಮಿ, ಅಧಿಕಾರದಲ್ಲಿರೋದು ಯಾರು? ನೀವು, ನಿಮ್ಮದೇ ಸರ್ಕಾರ. ಸಮಸ್ಯೆನ ಬಗೆಹರಿಸಬೇಕಾಗಿರೋ ಯಾರು? ನೀವೇ. ನಿಮ್ಮದೇ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ ಅಂದ್ರೆ ಏನು ಉದ್ದೇಶ? ಹಾಗಾದ್ರೆ ನೀವ್ಯಾಕೆ ಮಂತ್ರಿಯಾಗಿರ್ಬೇಕು? ರಾಜೀನಾಮೆ ಕೊಟ್ಟು ಹೋಗ್ಬೋದಲ್ಲ. ಇಷ್ಟೇ ಅಲ್ಲ, ನಿತಿನ್ ಗಡ್ಕರಿ ಅವರು ಇನ್ನೂ ಮುಂದುವರೆದು ಸುಳ್ಳುಗಳನ್ನ ಹೇಳ್ತಾರೆ. ಸರ್ಕಾರ ಕೊಟ್ಟಿರುವ ಸ್ಟೇಟ್ಮೆಂಟ್ ಗಳಿಗೆ ವ್ಯತಿರಿಕ್ತ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಇದರ ಉದ್ದೇಶ ಮೋದಿಗೆ ನೆಗೆಟಿವ್ ಇಮೇಜ್ ಬರುವಂತೆ ಮಾಡೋದು. ನೀತಿ ಆಯೋಗ ಒಂದು ರಿಪೋರ್ಟ್ ಕೊಟ್ಟಿತ್ತು. ಅದರಲ್ಲಿ ದೇಶದಲ್ಲಿ 25 ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ, ಸಮರ್ಥವಾಗಿ ಅವರನ್ನ ಬಡತನದಿಂದ ಮೇಲೆತ್ತಲಾಗಿದೆ. ಇದು ನೀತಿ ಆಯೋಗ ಕೊಟ್ಟ ಅಂಕಿಅಂಶಗಳ ರಿಪೋರ್ಟ್. ಪ್ರಪಂಚದ ಬೇರೆ ಬೇರೆ ಸಂಸ್ಥೆಗಳು ಸಹ ಬಡತನ ರೇಖೆಯಿಂದ ಕೋಟ್ಯಂತರ ಜನರನ್ನ ಮೋದಿ ಸರ್ಕಾರ ಮೇಲೆತ್ತುವಲ್ಲಿ ಸಫಲ ಆಗಿದೆ ಅಂತ ರಿಪೋರ್ಟ್ಗಳಿದಾವೆ. ಅವರೆಲ್ಲ ಸಹ ಕೋಟ್ ಮಾಡಿರೋದು ಇದೇ ನೀತಿ ಆಯೋಗದ ರಿಪೋರ್ಟ್ ಅನ್ನೇ. ನರೇಂದ್ರ ಮೋದಿ ಅವರು ಸಹ ತಮ್ಮ ಎಲ್ಲ ಚುನಾವಣಾ ಪ್ರಚಾರಗಳಲ್ಲೂ ಇದನ್ನೇ ಹೇಳೋದು.
ನಾವು ಬಂದ ನಂತರ 25 ಕೋಟಿ ಜನ ಭಾರತೀಯರನ್ನ ಬಡತನ ರೇಖೆಯಿಂದ ಮೇಲೆತ್ತಿದ್ದೀವಿ ಅಂತ. ಸರ್ಕಾರ ಕೆಲಸ ಮಾಡಿದೆ ಹೇಳ್ಕೊಳ್ಳುತ್ತೆ. 25 ಕೋಟಿ ಜನರನ್ನ ಬಡತನ ರೇಖೆಯಿಂದ ಮೇಲೆತ್ತಿದೆ. 60 ಕೋಟಿ ಸಿಲಿಂಡರ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಲಾಗಿದೆ. ಕುಡಿಯುವ ನೀರು, ಶೌಚಾಲಯ, 5 ಕೆಜಿ ಫ್ರೀ ರೇಷನ್ನು, ಪ್ರತಿ ವರ್ಷ ರೈತರ ಖಾತೆಗೆ 6,000 ರೂಪಾಯಿ ನಗದು, ಇದೆಲ್ಲ ಕೆಲಸಗಳನ್ನ ಮೋದಿ ಸರ್ಕಾರ ಮಾಡಿದೆ. ಗರೀಬಿ ಹಟಾವೋ ಗರೀಬಿ ಹಟಾವೋ, ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ 60 ವರ್ಷ ದೇಶ ಆಳಿದ ಕಾಂಗ್ರೆಸ್ ಪಕ್ಷ ಅದೆಷ್ಟು ಬಡತನ ನಿರ್ಮೂಲನೆ ಮಾಡಿದೆ ಅನ್ನೋದು ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸ್ಪಷ್ಟವಾಗಿ ಗೊತ್ತೇ ಇದೆ. ಅವರ ಕೈಲಾಗದ್ದನ್ನ ಮೋದಿ 11 ವರ್ಷಗಳ ಕಾರ್ಯಕಾಲದಲ್ಲಿ ಮಾಡಿ ತೋರಿಸಿದ್ದಾರೆ. ಆದ್ರೆ ನಿತಿನ್ ಗಡ್ಕರಿ ಅವರು ಸರ್ಕಾರದಲ್ಲಿ ಇದ್ಕೊಂಡೇ ಅವರ ರಾಗಾಲಾಪ ಮಾತ್ರ ಪ್ರತಿಪಕ್ಷದ ರೀತಿ ಇದೆ. ಇವರು ಸರ್ಕಾರದ ಭಾಗ ಹೌದೋ ಅಲ್ವೋ, ಮೋದಿ ಸಂಪುಟದ ಸಚಿವರು ಹೌದೋ ಅಲ್ವೋ ಅನ್ನುವ ಅನುಮಾನಗಳು ಮೂಡುತ್ತೆ. ನೀತಿ ಆಯೋಗ ಕೊಟ್ಟಿರ್ತಕ್ಕಂಥ ರಿಪೋರ್ಟೇ ತಪ್ಪ ಹಂಗಾದ್ರೆ? ಸುಳ್ಳಾದು? ನಿತಿನ್ ಗಡ್ಕರಿ ಹೇಳೋದು ದೇಶದಲ್ಲಿ ಬಡತನ ಕಡಿಮೆ ಆಗಿಲ್ವಂತೆ, ಇನ್ನೂ ಹೆಚ್ಚಾಗಿದೆಯಂತೆ, ಕೆಲವೇ ಕೆಲವು ಜನರ ಬಳಿ ದುಡ್ಡಿದೆ ಅಂತಾರೆ ನಿತಿನ್ ಗಡ್ಕರಿ. ಇದನ್ನ ಕೇಳಿದ್ರೆ ನಿಮಗೆ ಮೋದಿ ಸಂಪುಟದ ಒಬ್ಬ ಸಚಿವರು ಭಾಷಣ ಮಾಡ್ತಾ ಇದ್ದಾರೆ ಅನ್ಸಲ್ಲ, ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಇದ್ದಾರೆ ಏನೋ ಅನ್ಸುತ್ತೆ. ಇನ್ನು ಮುಂದುವರೆದು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ನಿತಿನ್ ಗಡ್ಕರಿ ಹೇಳ್ತಾರೆ, ನಮಗೆ ಎಂತ ಜನ ಬೇಕಪ್ಪ ಅಂದ್ರೆ ಸರ್ಕಾರದ ವಿರುದ್ಧ ಕೋರ್ಟಿಗೆ ಹೋಗ್ಬೇಕು, ಸರ್ಕಾರ ಕೆಲಸ ಮಾಡದೇ ಇದ್ರೆ ಕೋರ್ಟ್ಗೆ ಎಳಿಬೇಕು, ಕಟಕಟೆಗೆ ಎಳಿಬೇಕು ಅಂತಾರೆ. ಇವ್ರಿರೋದಲ್ಲಿ ಅದೇ ಸರ್ಕಾರದಲ್ಲೇ ಮಂತ್ರಿಯಾಗಿರೋದು. ನಮ್ಮ ಸರ್ಕಾರದ ವಿರುದ್ಧನೇ ಕೋರ್ಟಿಗೆ ಹೋಗಿ ಅಂತ ಜನರನ್ನ ಉಹಿಲೆಬ್ಬಿಸುವ ಕೆಲಸ ಮಾಡ್ತಾ ಇದ್ರು ನಿತಿನ್ ಗಡ್ಕರಿ. ಯಾವ ರೀತಿ ಜಗದೀಪ್ ಧನ್ಖಡ್ ಅವರು ಪ್ರತಿಪಕ್ಷದ ನಾಯಕರನ್ನ ಭೇಟಿ ಮಾಡಿ ಮೋದಿಯನ್ನ ಇಳಿಸಿ ಮೋದಿ ವಿರುದ್ಧ ಒಂದಾಗಿ ಅಂತ ಕರೆ ಕೊಡ್ತಾ ಇದ್ರು, ನಿತಿನ್ ಗಡ್ಕರಿ ಅವರು ಸರ್ಕಾರದಲ್ಲಿ ಇದ್ಕೊಂಡೇ ಓಪನ್ ಆಗಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಆ ಕೆಲಸನ. ಈಗ ಡೈರೆಕ್ಟ್ ಆಗಿ ಮೋದಿಯನ್ನೇ ಮೀಟ್ ಮಾಡಿ ಹೇಳಬಹುದಲ್ವಾ? ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಸರ್ಕಾರಕ್ಕೆ ಇರುಸು ಮುರುಸು ಕೊಡುವಂತಹ ಸ್ಟೇಟ್ಮೆಂಟ್ ಗಳನ್ನ ಯಾಕೆ ಕೊಡ್ಬೇಕು? ಇಲ್ಲಿ ಏನೋ ಕೆಟ್ಟ ಉದ್ದೇಶ ಇದೆ ಅಂತ ತಾನೇ ಅರ್ಥ, ಇಲ್ಲಿ ಏನೋ ಸ್ವಾರ್ಥ ಇದೆ ಅಂತ ತಾನೇ ಅರ್ಥ. ಇದೇ ವರ್ಷ ಜನವರಿನಲ್ಲಿ ಪುಣೆನಲ್ಲಿ ಒಂದು ಕಾರ್ಯಕ್ರಮ ಆಗಿರುತ್ತೆ ಮರಾಠ ಸೇವಾ ಸಂಘದಿಂದ. ಅಲ್ಲಿ ಹೈಕೋರ್ಟ್ನ ಒಬ್ಬ ನಿವೃತ್ತ ಜಡ್ಜು ಮೋದಿ ವಿರುದ್ಧ ಕಮೆಂಟ್ ಗಳನ್ನ ಮಾಡ್ತಾರೆ. ನಿತಿನ್ ಗಡ್ಕರಿ ಅವರು ಈ ಎಲ್ಲ ಮಾತುಗಳನ್ನ ಕೇಳಿಸ್ಕೊಳ್ತಾರೆ. ಮಾತಾಡಿದ ನಂತರ ಕೊನೆಯದಾಗಿ ಅದೇ ಜಡ್ಜ್ ಹೇಳ್ತಾರೆ ನಿತಿನ್ ಗಡ್ಕರಿ ಅವರ ಕಡೆಗೆ ತಿರುಗಿ, ನೀವು ಯಾಕೆ ಪ್ರಧಾನಿ ಆಗಬಾರದು ಅಂತ. ಅಲ್ಲೇ ಸ್ಪಷ್ಟ ಆಗಿ ಹೋಯ್ತು ನೋಡಿ, ಇಲ್ಲೇನೋ ಅಜೆಂಡಾ ಇದೆ, ಏನೋ ಷಡ್ಯಂತ್ರ ನಡೀತಾ ಇದೆ ಮೋದಿ ವಿರುದ್ಧ, ಜಗದೀಪ್ ಧನ್ಖಡ್ ಅವರ ದಾರಿನಲ್ಲೇ ಸಾಕ್ತಾ ಇದ್ದಾರಾ ಅನ್ನುವ ಅನುಮಾನಗಳು ಮೂಡದೇ ಇರೋದಿಲ್ಲ. ಅಂದ್ರೆ ಈ ವ್ಯಕ್ತಿ ತನ್ನನ್ನ ತಾನು ಮೋದಿಗೆ ವ್ಯತಿರಿಕ್ತವಾಗಿ ಆಲ್ಟರ್ನೇಟಿವ್ ಆಗಿ ಫೇಕ್ ಬ್ರಾಂಡ್ ಮಾಡಿಕೊಳ್ಳುವ ಪ್ರಯತ್ನ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನಾ ಅನ್ನುವ ಕಾರ್ಯಕ್ರಮ ತಂದಿತ್ತು ಬಿಜೆಪಿ. ಆ ಕಾರ್ಯಕ್ರಮದಿಂದಲೇ ಮಹಾರಾಷ್ಟ್ರದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯಿತು. ಕರ್ನಾಟಕದಲ್ಲಿ ಯಾವ ರೀತಿ ಪುಕ್ಕಟೆ ಭಾಗ್ಯಗಳನ್ನು ಕೊಡಲಾಗ್ತಾ ಇದೆಯೋ ಅದೇ ರೀತಿಯ ಸ್ಕೀಮ್ಗಳನ್ನ ಮಹಾರಾಷ್ಟ್ರದಲ್ಲೂ ಬಿಜೆಪಿ ಸರ್ಕಾರ ಅನುಸರಿಸ್ತಾ ಇದೆ. ಈ ಲಾಡ್ಲಿ ಬೆಹನಾ ಯೋಜನೆ ಕುರಿತು ನಿತಿನ್ ಗಡ್ಕರಿ ಅವರು ಏನ್ ಹೇಳಿದ್ರು? ಸರ್ಕಾರದ ಬಳಿ ದುಡ್ಡೇ ಇಲ್ಲ ರಾಜ್ಯಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ಖರ್ಚು ಮಾಡೋದಕ್ಕೆ. ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಕಾಂಗ್ರೆಸ್ನ ಸಚಿವರುಗಳು ಸಹ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇರ್ತಾರೆ. ಇದು ಯಾರಿಗೆ ಇರುಸುಮುರುಸಾಗೋದು? ಅಲ್ಲಿನ ರಾಜ್ಯ ಸರ್ಕಾರಗಳಿಗೆ. ನಿತಿನ್ ಗಡ್ಕರಿ ಉದ್ದೇಶ ಸಹ ಬಿಜೆಪಿ ಸರ್ಕಾರಕ್ಕೆ ಪೆಟ್ಟು ಕೊಡೋದೇ ಇದರಿಂದಿನ ಉದ್ದೇಶ. ಈ ರೀತಿಯ ಮಾತುಗಳನ್ನ ಯಾರೋ ಸಣ್ಣ ಪುಟ್ಟ ಮಂತ್ರಿ, ಕೇಂದ್ರದ ರಾಜ್ಯ ಸಚಿವರು ಮಾತಾಡಿದ್ರೆ ಇಷ್ಟೊಂದು ಪ್ರಾಮುಖ್ಯತೆ ಬರ್ತಾ ಇರಲಿಲ್ಲ. 11 ವರ್ಷಗಳಿಂದ ಸಾರಿಗೆಯಂತಹ ದೊಡ್ಡ ಇಲಾಖೆ ನಡೆಸ್ತಾ ಇರುವ ಪ್ರಭಾವಿ ಸಚಿವ ನಿತಿನ್ ಗಡ್ಕರಿ ಅವರು ಈ ರೀತಿಯ ಮಾತುಗಳನ್ನ ಆಡ್ತಾ ಇರೋದು. ಇವರು ಮೋದಿಯ ಸಂಪುಟ ದರ್ಜೆಯ ಸಚಿವರು. ಈ ರೀತಿ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಮಾಡೋದ್ರಿಂದ ಬೇರೆಯವರಿಗೆ, ಪ್ರತಿಪಕ್ಷದವರಿಗೆ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾದಂತೆ ತಾನೆ. ಇನ್ನೂ ಒಂದು ಮಾತು ಹೇಳಿದ್ರು ನಿತಿನ್ ಗಡ್ಕರಿ ಅವರು, ಸರ್ಕಾರ ವಿಷಕನ್ನಿ ಇದ್ದಂತೆ, ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನೇ ಖತಮ್ ಮಾಡ್ಬಿಡುತ್ತೆ. ಈ ಮಾತನ್ನ ನಗ್ನಗತಾ ಹೇಳಿದ್ರು ನಿತಿನ್ ಗಡ್ಕರಿ ಅವರು. ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಸಂದೇಶ ಕರೆಕ್ಟ್ ಆಗಿ ಮೋದಿಗೆ ಹೋಗಬೇಕು. ಹೆಂಗಿದೆ ನೋಡಿ ಇವರ ಫ್ರಸ್ಟ್ರೇಷನ್. ಇಷ್ಟೆಲ್ಲ ಕಮೆಂಟ್ ಗಳನ್ನ ಮಾಡೋ ಬದಲು ಮೋದಿಯ ಮೇಲೆ ದ್ವೇಷ ಇದ್ರೆ ಸಂಪುಟ ದರ್ಜೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೋಗ್ಲಿ. ಎಲ್ಲಾ ಐಷಾರಾಮಿ ಸವಲತ್ತುಗಳನ್ನು ಅನುಭವಿಸೋದು, ಮಂತ್ರಿಯಾಗಿರೋದು, ಮತ್ತದೇ ಸರ್ಕಾರಕ್ಕೆ ಬಾಯಿಗೆ ಬಂದಂತೆ ಬೈಯೋದು. 2024ರಲ್ಲಿ 240 ಸೀಟ್ ಬಂದಿತ್ತು ಬಿಜೆಪಿಗೆ, ಬಹುಮತ ಬಂದಿರಲಿಲ್ಲ. ಸರ್ಕಾರ ಏನು ರಚನೆ ಆಯಿತು. ಅದಾದ ನಂತರ ಸಹ ಇಂಡಿ ಮೈತ್ರಿಕೂಟ ನಿತಿನ್ ಗಡ್ಕರಿ ಅವರಿಗೆ ಗಾಳ ಹಾಕೋದಿಕ್ಕೆ ಪ್ರಯತ್ನ ಮಾಡಿತ್ತು. ಗಡ್ಕರಿ ಅವರೇ, ನೀವೇ ಪ್ರಧಾನಿಯಾಗಿ, ನಾವು ಬಾಹ್ಯ ಬೆಂಬಲ ಕೊಡ್ತೇವೆ, ಮೋದಿ ಪ್ರಧಾನಿಯಾಗುವುದನ್ನು ತಡಿಬೇಕಷ್ಟೇ. ಆಗ್ಲೂ ಸಹ ಪ್ರಯತ್ನಗಳಾಗಿದ್ವು. ಇನ್ನೂ ಒಂದು ಸನ್ನಿವೇಶದಲ್ಲಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಬಹಿರಂಗ ಪತ್ರ ಬರೀತಾರೆ ನಿತಿನ್ ಗಡ್ಕರಿ ಅವರು. ಅದು ಹಣಕಾಸಿನ ಇಲಾಖೆಗೆ ಸಂಬಂಧಪಟ್ಟಂತೆ. ಸರ್ಕಾರದ ಸಂಪುಟ ದರ್ಜೆಯ ಸಚಿವರಾಗಿದ್ಕೊಂಡು ಸಂಪುಟದ ಸಭೆಯಲ್ಲೇ ಕೇಳಬಹುದಾಗಿತ್ತು ತಾನೆ. ಬಹಿರಂಗ ಪತ್ರ ಬರೆಯುವ ಉದ್ದೇಶ ಆದ್ರೂ ಏನು? ಈ ವ್ಯಕ್ತಿ ಎಷ್ಟು ಭಯಂಕರ ಅಂದ್ರೆ, 2019ಕ್ಕೂ ಮುಂಚೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಮಗೆ ಗೊತ್ತು ನಾವು ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ, ಹಾಗಾಗಿ ನಾವು ಈಡೇರಿಸಲಾಗದ ಭರವಸೆಗಳನ್ನ ಕೊಡ್ತೇವೆ ಅಂದಿದ್ರು ಇದೇ ನಿತಿನ್ ಗಡ್ಕರಿ. 2019ರಲ್ಲಿ ಏನಾಯ್ತು? 2014ಕ್ಕಿಂತ ಹೆಚ್ಚಿಗೆ ಸೀಟ್ಗಳನ್ನ ಗೆದ್ದು ಮತ್ತೆ ಎರಡನೇ ಬಾರಿ ಮೋದಿ ಪ್ರಧಾನಿಯಾಗಿದ್ರು. ಇಂತಹ ವಿಷ ತುಂಬಿದ ವ್ಯಕ್ತಿತ್ವ ನೋಡಿ ಇದು. ಮೋದಿ ಕೊಟ್ಟಿರುವ ಯಾವ ಮಾತನ್ನು ಈಡೇರಿಸಿಲ್ವಾ? ಆರ್ಟಿಕಲ್ 370 ಏನು? ವಕ್ಫ್ ಕಾಯ್ದೆ ಪಾಸ್ ಮಾಡಿದ್ದೇನು? ರಾಮ ಮಂದಿರ ನಿರ್ಮಾಣ ಮಾಡಿದ್ಯಾವುದು? ಸಿಎಎ ಎನ್ಆರ್ಸಿ ಲಾಗು ಮಾಡೋದಕ್ಕೆ ಮುಂದಾಗಿರೋದು ಗೊತ್ತಿಲ್ವಾ? ಇದೆಲ್ಲ ಏನು ಹಾಗಾದ್ರೆ? ಎಷ್ಟು ದ್ವೇಷ ತುಂಬಿಕೊಂಡಿದ್ದಾರೆ ನೋಡಿ ನಿತಿನ್ ಗಡ್ಕರಿ. ಮೋದಿ ಸಹ ನೋಡೋವರೆಗೂ ನೋಡಬಹುದು, ಇನ್ನು ಮುಂದೆ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಜಗದೀಪ್ ಧನ್ಖಡ್ ಅವರಿಗೆ ಕೊಟ್ಟ ಟ್ರೀಟ್ಮೆಂಟ್ ಕೊಟ್ಟರು ಯಾವುದೇ ಆಶ್ಚರ್ಯ ಇಲ್ಲ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.